ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್, ನಮಸ್ಕಾರ. ನಾನು ಅಶ್ವಿನಿ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಮುಂದೆ ಹೇಳೋಕೆ ಬಂದಿರೋ ವಿಚಾರ ಏನು ಅಂತ ಅಂದರೆ, ಎಷ್ಟೊಂದು ಜನ ಹುಡುಗಿರು ನೋಡೋದಕ್ಕೆ ಸಣ್ಣ ಇರ್ತಾರೆ, ಐಡಿಯಲ್ ವೆಯ್ಟಲ್ಲೂ ಕೂಡ ಅವ್ರು ಇರ್ತಾರೆ. ಆದರೆ ಅವರಿಗೆ ಕೆಲವೊಬ್ಬರಿಗೆ ತೋಳಿನ ಭಾಗ ಮತ್ತು ತೊಡೆ ಭಾಗ ಮಾತ್ರ ದಪ್ಪ ಇರುತ್ತೆ. ಅದರಿಂದ ಅವರು ನೋಡೋದಕ್ಕೆ ಸ್ವಲ್ಪ ದಪ್ಪನೂ ಕಾಣಿಸ್ತಾ ಇರ್ತಾರೆ. ಅಯ್ಯೋ, ಅವ್ರು ಏನೇ ಎಕ್ಸಸೈಸ್ ಮಾಡಿದ್ರು ಕೂಡ ಆ ಭಾಗಗಳು ಕಮ್ಮಿ ಮಾಡೋದಕ್ಕೆ ತುಂಬಾ ಕಷ್ಟಪಡ್ತಿರ್ತಾರೆ. ಅದಕ್ಕೆ ನಾನಿವತ್ತು ಕಲರ್ ಥೆರಪಿನಲ್ಲಿ ಒಂದು ಪರಿಹಾರ ಕಂಡ್ಕೊಂಡು ಬಂದಿದ್ದೀನಿ. ಅದು ಯಾವ ಕಲರ್ ಅಂದರೆ ಆರೆಂಜ್ ಕಲರ್. ಈ ಆರೆಂಜ್ ಕಲರಿಂದ ನಮ್ಮ ಯಾವುದೇ ಭಾಗ ಆಗಲಿ ಅದು ದಪ್ಪ ಇದ್ದರೆ, ಕೆಲವೊಂದು ಭಾಗಗಳು ದಪ್ಪ ಇದ್ದರೆ ಅದರ ಬೊಜ್ಜನ್ನು ಕರಗಿಸಿ ನಾವು ಐಡಿಯಲ್ ವೇಟ್ಗೆ ಬರ್ಬೋದು. ಅದನ್ನು ಹೇಗೆ ಅಳವಡಿಸ್ಕೊಳ್ಳೋದು ಅಂತ ಅಂದರೆ, ಈ ರೈಟ್ ಹ್ಯಾಂಡ್ ಇದೆ ನೋಡಿ, ರೈಟ್ ಹ್ಯಾಂಡಲ್ಲಿ ಈ ರಿಂಗ್ ಫಿಂಗರಿಗೆ ಆರೆಂಜ್ ಕಲರ್ನ ತಗೊಂಡು ಈ ಭಾಗ ಸೈಡಲ್ಲಿ, ಈ ಭಾಗ ಮತ್ತು ಈ ಕಡೆ ಎರಡೂ ಸೈಡಲ್ಲೂ ಕೂಡ ಆರೆಂಜ್ ಕಲರ್ ಹಚ್ಚಬೇಕು. ಇದು ತೋಳಿನ ಭಾಗಕ್ಕೆ ಇದು ಪ್ರತಿಫಲವಾಗಿ ವರ್ಕ್ ಆಗುತ್ತೆ. ಮತ್ತು ತೊಡೆಯ ಭಾಗ ದಪ್ಪ ಇರೋರು ಈ ಸೈಡ್, ಈ ಕೆಳಗಡೆ ಈ ಸೈಡ್ ಮತ್ತು ಈ ಸೈಡ್ ಈ ಭಾಗದಲ್ಲಿ ಆರೆಂಜ್ ಕಲರ್ ಹಚ್ಚಬೇಕು. ಇದನ್ನು ನೀವು ವಾರದಲ್ಲಿ ಒಂದು 4-5 ದಿನ ಹಚ್ಚಿ, ಡೈಲಿ 2-2 ಅವರ್ಸ್ ಹಚ್ಚಿ, ಹಾಗೆ ಒಂದು 3 ಮಂತ್ಸ್ ಮಾಡೋದ್ರಿಂದ ನೀವು ಒಳ್ಳೆ ರಿಸಲ್ಟ್ನ ಕಂಡ್ಕೊಳ್ಬೋದು. Thank you, ಧನ್ಯವಾದ.